ಎಜುಕೇಟೆಡ್ಸ್ ಇದ್ದಾರೆ, ಮತ್ತೆ ಅನ್ಎಂಪ್ಲಾಯ್ಡ್ ಯೂತ್ಸ್ ಇದ್ದಾರೆ ಜಾಸ್ತಿ. ಅವ್ರುಗಳು ಇವೆಲ್ಲ ಹೊಸ ವಿಚಾರಗಳನ್ನು ತಿಳ್ಕೊಳ್ತಾರೆ. ಹಾಗಾಗಿ ಸ್ವಲ್ಪ ಹೊಸ ಹೊಸ ಆಯಾಮಗಳು, ಇವತ್ತಿನ ಜನರೇಷನ್ ಏನ್ ನಿರೀಕ್ಷೆ ಮಾಡ್ತಾರೆ ಆಳ್ವಿಕೆ ಮಾಡ್ತಕ್ಕಂಥವ್ರಿಂದ, ಆ ನಿರೀಕ್ಷೆಗಳನ್ನ ಮುಟ್ಟುವಂತ ರೀತಿನಲ್ಲಿ ಆ ರೀತಿ ಚರ್ಚೆಗಳು ಆಗ್ಬೇಕು. ಮತ್ತೆ ಅವ್ರಿಗೂ ಕೂಡ ಇಲ್ಲಪ್ಪ ನಮ್ ನಿರೀಕ್ಷೆಗೆ ಸ್ಪಂದಿಸುವಂತ ಒಂದು ಚರ್ಚೆಗಳು ಇವೆಲ್ಲ ಆಗ್ತಾ ಇದಾವೆ ಅಂತ ಒಂದು ಅವರಲ್ಲೂ ಕೂಡ ಒಂದು ಆ, ಆಸೆ ಹುಟ್ಬೇಕಲ್ಲ ಅವ್ರಿಗೂ. ಏ ನಮ್ದು ಹಿಂಗ್ ಆಗ್ಬೇಕು ಅಂತ ಅನ್ಕೊಂಡಿದ್ ನಮ್ಮನ್ನ ಯಾರಪ್ಪ ಕೇಳ್ತಾರೆ, ನಮ್ದು ಯಾರು ನಡೆಯಲ್ಲಪ್ಪ, ಆ ರೀತಿಯ ನಿರಾಶಾ ಭಾವನೆ ಬರಬಾರ್ದು. ಯೂತ್ಸ್ ಇದಾರಲ್ಲ, youths constitute around forty percent of the population. ಈಗ ಅವ್ರದ್ದೇ ಅವ್ರದ್ದೇ ಏನು ಹ್ಯೂಮನ್ ರಿಸೋರ್ಸಸ್ ನಮ್ಮ ದೇಶದ ದೊಡ್ಡ ಆಸ್ತಿ. ಅವ್ರುಗಳಿಗೆ ದುಡಿಯೋ ಕೈಗಳಿಗೆ ನಾವು ಕೆಲಸ ಕೊಡದೇ ಇದ್ರೆ ಅವ್ರ ಜೀವನದಲ್ಲಿ ನಿರಾಸೆ ಜಿಗುಪ್ಸೆ ಬಂದ್ಬಿಟ್ಟು ದೇಶ ಹೆಂಗ್ ಉಳಿತದೆ? ನಿಮ್ ಪರ್ ಕ್ಯಾಪಿಟ ಹೆಂಗ್ ಇಂಪ್ರೂವ್ಮೆಂಟ್ ಆಗ್ತದೆ? ನಾವು ಫೈವ್ ಟ್ರಿಲಿಯನ್ ಡಾಲರ್ಸ್ ಮಾಡ್ತೀವಿ ಇನ್ನು ಹತ್ತು ವರ್ಷಕ್ಕೆ ಅಂತೀವಿ. ಯಾರು ದುಡಿಯೋರು ಇವರೇ ತಾನೆ, ಅವ್ರು ದುಡಿಗೆ ಅವಕಾಶ ಕೊಟ್ಟರು ತಾನೆ ದೇಶದ ಆಸ್ತಿ ಸೃಷ್ಟಿ ಆಗ್ಬೇಕಾದ್ರೆ. ಇದೆಲ್ಲ ಇದ್ದಾವೆ, ಇವೆಲ್ಲ ದೊಡ್ಡ ವಿಚಾರದಲ್ಲಿ ಚರ್ಚೆ ಮಾಡೋದಿರ್ತದೆ. ಬಟ್ ನಾನೇ ಸೀಮಿತವಾಗಿ ಈ ಒಂದು ಅಸೆಂಬ್ಲಿ ಮತ್ತೆ ಲೋಕಸಭೆಗೆ ಈ ಒಂದು ಮೂರು ಹಂತದಲ್ಲಿ ರಿಸರ್ವೇಶನ್ಸ್ ಅಲ್ಲಿನೂ ಬರಬೇಕು ಅಂತಕ್ಕಂಥದ್ದು ಪ್ರಮುಖ ಉದ್ದೇಶ.
ಈಗ ಬಿಹಾರ ಚುನಾವಣೆ ಒಂದ್ ರೀತಿಲಿ ಕರ್ನಾಟಕ ರಾಜಕೀಯದ ಮೇಲೆ ಯಾವ ರೀತಿ ಪ್ರಭಾವ ಬೀರ್ತದೆ? ಈಗ ನೀವು ಕೊಟ್ಟಿರೋ ಒಂದು ಹೇಳಿಕೆ ಒಂದ್ ರೀತಿಲಿ ತಿರುವನ್ನ ಪಡ್ಕೊಳ್ತಾ ಅಲ್ಲಿ ಅಂತ.
ಎಲ್ಲಿ
ಈಗ ರಾಜಕೀಯದಲ್ಲಿ, ಕರ್ನಾಟಕ ರಾಜಕೀಯದಲ್ಲಿ.
ಕರ್ನಾಟಕ ರಾಜಕೀಯದ್ದು ನೀವು ಬಿಹಾರ್ ಚುನಾವಣೆ ರಿಸಲ್ಟ್ ಬರೋವರೆಗೂ ಏನು ಆಗಲ್ಲ. ಆಫ್ಟರ್ that ಸಿದ್ದರಾಮಯ್ಯನವರಿಗೆ ರೀಶಫಲ್ ಮಾಡಕ್ಕೆ ಹೈಕಮಾಂಡ್ ಒಪ್ಪಿಗೆ ಕೊಟ್ರೆ ಅವರೇ ಐದು ವರ್ಷ ಇರ್ತಾರೆ. ರೀಶಫಲ್ ಮಾಡಕ್ಕೆ ಒಪ್ಪಿಗೆ ಕೊಡದೇ ಇದ್ರೆ ಮುಂದೆ ಏನಾಗ್ತದೆ ಅಂತ ಯಾರು ಹೇಳಲಿಕ್ಕಾಗಲ್ಲ. ಯಾಕಂದ್ರೆ ಹೈಕಮಾಂಡ್ ನಲ್ಲಿ ಅವ್ರಿಗೆ ರೀಶಫಲ್ಗೆ ಅವಕಾಶ ಕೊಟ್ಟರೆ, ಪರ್ಮಿಷನ್ ಕೊಟ್ಟರೆ ಅವ್ರು ಐದು ವರ್ಷ ಇರ್ತಾರೆ. ಅವ್ರಿಗೇನೋ ರೀಶಫಲ್ ಮಾಡ್ಲಿಕ್ಕೆ ಅಥವಾ ಎಕ್ಸ್ಪಾನ್ಷನ್ ಇನ್ನೊಂದು ಏನೋ ಅವ್ರ ತಲೆಯಲ್ಲಿ ಏನಿದೆ ಅದನ್ನು ಮಾಡ್ಲಿಕ್ಕೆ ಹೈಕಮಾಂಡ್ನವರು ಅವ್ರಿಗೆ ಒಪ್ಪಿಗೆ ಕೊಡದೇ ಇದ್ದಾಗ ಆಗ ಪೊಲಿಟಿಕಲ್ ಡೆವಲಪ್ಮೆಂಟ್ಸ್ ಇನ್ಎವಿಟಬಲ್ ಅಂತ ಆಗ್ತದೆ ಅಂತ ನನ್ನ ಒಂದು ಅಸೆಸ್ಮೆಂಟ್ ಅಷ್ಟೇ, ಯಾರು ಹೇಳೋದು. ಈಗಂತೂ ಬಿಹಾರ್ ಎಲೆಕ್ಷನ್ ಏನೋ ಸುಮ್ಮನೆ ಮಾತಾಡ, ಮತ್ ಕಾಂಗ್ರೆಸ್ ಅಲ್ಲಿ ಇಷ್ಟ ಆಗ್ತದೆ ಅಂತ ಮಾತಾಡ್ತೀವಿ, ಬಿಜೆಪಿನಲ್ಲೂ ಇದೆ. ಬಿಜೆಪಿನಲ್ಲೂ ಕೂಡ ಬದಲಾವಣೆಗಳು, ಮತ್ತೊಂದು ಅಲ್ಲಿ ಕೇಂದ್ರದಲ್ಲೂ ಕೂಡ ಮಂತ್ರಿಮಂಡಲ ರೀಶಫಲ್ ಮಾಡ್ತಾರೆ, ನಮ್ಮ ರಾಜ್ಯದಿಂದ ಬೇರೆ ಅವಕಾಶ ಕೊಡ್ತಾರೆ, ಇರ್ತಕ್ಕಂಥವ್ರ ಬಗ್ಗೆ ಬೇರೆ ಬೇರೆ ತೀರ್ಮಾನಗಳು, ಅವ್ರಿಗೆ ಬೇರೆ ಜವಾಬ್ದಾರಿಗಳು ಕೊಡ್ತಾರೆ. ಈ ತರ ಚರ್ಚೆಗಳು ಅಲ್ಲೂ ಇದಾವೆ. ಅದಕ್ಕೋಸ್ಕರ ಬಿಹಾರ್ ಚುನಾವಣೆ ಕಳೆದ ಮೇಲೆ ಪೊಲಿಟಿಕಲ್ ಕೆಲವು ಸ್ಥಿತ್ಯಂತರಗಳು ಇಲ್ಲೂ ಅಲ್ಲೂ ಎಲ್ಲ ಕಡೆನೂ ಆಗ್ತಕ್ಕಂಥ ಸಂಭವ ಇದೆ ಅಂತ.
ಈಗ ಜ- ಗ್ರಾಮ ಪಂಚಾಯತಿ, ಟಿ ಪಿ, ಜೆಡ್ ಪಿ ಇವಕ್ಕೆಲ್ಲ ಅಧಿಕಾರ ಮೀಸಲಾತಿ ಕೊಟ್ಟಂಗೆ ಇದು ಹಂಗೆ ನೀವು ಹೇಳ್ದಂಗೆ ಎಲ್ಲದಕ್ಕೂ ಬಂದು ಮುಂದಿನ ದಿನಗಳಲ್ಲಿ ಮುಖ್ಯಮಂತ್ರಿ ಸ್ಥಾನಕ್ಕೆ, ಪ್ರಧಾನಮಂತ್ರಿ ಸ್ಥಾನಕ್ಕೆ ಏನಾದರೂ ಮೀಸಲಾತಿ ಬರುತ್ತೆ?
ಅದು ಮೊದಲು ನೀನ್ ಹೇಳೋದು ಇದು ಒಂದ್ ಚಿಂತನೆ ಆಗ್ಲಿ, ಗೊತ್ತಾಯ್ತಾ?
ತುಂಬಾ ದಪ್ಪ ಇದ್ದೀರಾ, ಅದರಲ್ಲೂ ಯಾವುದೇ ಸೈಡ್ ಎಫೆಕ್ಟ್ ಇಂದ ಸಣ್ಣ ಆಗ್ಬೇಕಾ? ಎಷ್ಟೋ ಜನ ಹೇಳ್ತಾ ಇದ್ರಿ, ಸರ್ ನಾನು ಜಿಮ್ಗೆ ಹೋಗ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಸರ್, ವರ್ಕೌಟ್ ಮಾಡ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ, ಹಂಡ್ರೆಡ್ ಪರ್ಸೆಂಟು ಯಾವ ಜಿಮ್ಗೂ ಹೋಗ್ದಂಗೆ ವರ್ಕೌಟು ಮಾಡ್ದಂಗೆ ನೀವು ಸಣ್ಣ ಆಗ್ಬೋದು. ಪ್ರತಿದಿನ ಬೆಳಿಗ್ಗೆ ಸಂಜೆ ಎರಡು ಟೈಮ್ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ಯಾಕೆಂದ್ರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ Karnataka TV ಡಿಜಿಟಲ್ ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.